ದೇವದೇವನು ದಯದಿ ಕಾಲವೆಂಬಮೃತವನು ಜೀವಿಗಳಿಗಿತ್ತನು, ಅದು ಜೀವನಕ್ಕೆ ಬುತ್ತಿ. ನಾವದನ್ನು ಹೊಣೆಯರತು ಬಳಸಿದರೆ ಲಭಿಸೀತು ಸಾವಿರದ ಸಂತೃಪ್ತಿ, ಹೆಸರದಕ್ಕೆ ಮುಕ್ತಿ. ಅರ್ಥ ಆಗತ್ತೆ ಅಲ್ವಾ? ದೇವದೇವನು ಯಾರದು? ಪರಮಾತ್ಮ. ದಯದಿ ನಮ್ಮ ಮೇಲೆ ಕನಿಕರದಿಂದ, ಪಾಪ ಪಾಪ ಮಾಡ್ಕೊಂಡಿದ್ದಾರ ನಾವು, ಹಾಗಾಗಿ ಪಾಪ ಅಂತ ಹೇಳೋದು ಭಗವಂತ. ಅಮೃತ ಕೊಟ್ಟ ನಮಗೆ. ಅಮೃತಕ್ಕೆ ಏನ್ ಹೆಸರು ಅಂದ್ರೆ ಕಾಲ ಅಂತ ಹೆಸರು. ಅದು ಅಮೃತ. ಅದು ಅಂದ್ರೆ ನಾವು ಸಾವನ್ನು ಮೀರಬಹುದು, ಕಾಲವನ್ನು ಬಳಸಿ ಕಾಲವಿಲ್ಲದವರಾಗ್ಬೋದು, ಕಾಲವನ್ನು ಮೀರಿದವರಾಗ್ಬೋದು, ಅಷ್ಟೆಲ್ಲ ಅವಕಾಶಗಳಿದೆ ಅಂತ ಅಮೃತವನ್ನ ಜೀವಿಗಳಿಗೆ ಇತ್ತನು. ಅಲ್ಲಿ ಪದ ಬಿಡಿಸ್ಬೇಕು, ಜೀವಿಗಳಿಗೆ ಇತ್ತನು, ಕಾಮ ಅಲ್ಪ ವಿರಾಮ ಅಲ್ಲಿ. ಅದಾದ ಕೂಡಲೇ ಅದು ಜೀವನಕ್ಕೆ ಬುತ್ತಿ, ನಮ್ಮ ಬದುಕಿಗೆ ಅದು ಬುತ್ತಿ ಇದ್ದ ಹಾಗೆ. ದೂರದ ಪ್ರಯಾಣ ಹೊರಟ್ರೆ ಬುತ್ತಿ ಬೇಕಲ್ವಾ, ಕಟ್ಕೊಂಡು ಹೋಗ್ಬೇಕು ಬುತ್ತಿಯನ್ನ, ಮಧ್ಯೆ ಹಸುವಾದಾಗ ತಿಂದ್ರೆ ಅನುಕೂಲ ಆಗತ್ತಲ್ವಾ. ಹಾಗೆ ಜೀವವನ್ನ ಇಲ್ಲಿಗೆ ಸಂಸಾರಕ್ಕೆ ಕಳುಹಿಸಿಕೊಡುವಾಗ ಭಗವಂತ ಕಾಲವನ್ನು ಕೊಟ್ಟು ಕಳುಹಿಸಿದ. ಯಾಕೆಂದ್ರೆ ಅದರ ಮೂಲಕ ಮತ್ತೆ ತನ್ನ ಬಳಿಗೆ ಬರೋಕ್ ಸಾಧ್ಯ ಇದೆ ಜೀವಗಳು, ಮತ್ತೆ ಅಮೃತತ್ವವನ್ನು ಪಡೆಯೋಕ್ ಸಾಧ್ಯ ಇದೆ ಅನ್ನೋದು ಆಶಯ. ನಾವು ಅದನ್ನು ಹೊಣೆಯರಿತು ಬಳಸಿದರೆ, ಹೊಣೆಯರಿತು ಅಂದ್ರೆ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ನಾವು ಬಳಸ್ಬೇಕು ಅದನ್ನ. ಹೇಗೆ ಬಳಸ್ಬೇಕು ಹಾಗೆ ಬಳಸ್ಬೇಕು ಅಲ್ವಾ. ಈಗ ಒಳ್ಳೆ ದೇಶೀಯ ಗೋವಿನ ಹಾಲು ತಂದು ಕೊಟ್ಟಿದ್ದಾರೆ ನಿಮ್ಗೆ ಅಂತ ಅನ್ಕೊಳ್ಳಿ, ಅಮೃತ ಇದ್ದಾಗೇನೆ ಹಾಲು ಅಂದ್ರೆ ಬೇರೆ ಏನೂ ಇಲ್ಲ. ಒಂದು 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 ಬಾಲ್ದಿ ಆಗುವಷ್ಟು ಹಾಲು ತಂದು ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ನೀವು ಹತ್ತಾರು ಮಕ್ಕಳಿದ್ದೀರಿ, ನೀವೆಲ್ಲ ಪಾಯಸ ಮಾಡ್ಕೊಂಡು ಊಟ ಮಾಡ್ಬೋದು, ಹಾಲು ಕುಡಿಬೋದು ಬಿಸಿ ಮಾಡಿ, ನೀವು ಅದಕ್ಕೆ ಸಿಹಿ ಹಾಕೊಂಡು ಕುಡಿಬೋದು, ಎಲ್ಲ ಮಾಡ್ಬೋದು. ಹಾಗೆ ಬಳಸಿದ್ರೆ ಸದ್ಬಳಕೆ ಅಂತ, ದೇವರಿಗಿಟ್ಟು ದೇವರಿಗೆ ನಮಸ್ಕಾರ ಮಾಡಿ ನೀವು ಅದನ್ನು ಬಳಸೋದಾದ್ರೆ. ಅದು ಬಿಟ್ಟು ನೀವು ಕೈಕಾಲು ತೊಳೆಯೋಕೆ ಹಾಲು ಬಳಸಿದ್ರೆ, ಮುಖ ತೊಳೆಯೋಕೆ ಬಳಸಿದ್ರೆ ಏನಾಗುತ್ತೆ ಹೇಳಿ? ಆಗತ್ತಾ? ಹಾ ಅಲ್ವಾ? ಹೊಣೆ ಎರಿತು ಬಳಸಿದ್ರೆ ಅಂದ್ರೆ ಅದಕ್ಕೊಂದು ಜವಾಬ್ದಾರಿ ಇದೆ ಅಂತ, ಹೇಗೆ ಬಳಸಬೇಕು, ಯಾವಾಗ ಬಳಸಬೇಕು, ಎಷ್ಟು ಬಳಸಬೇಕು ಒಂದು ಲೆಕ್ಕ ಇದೆ ಅಂತ. ಹಾಗೆ ಬಳಸಿದ್ರೆ ಕಾಲವನ್ನು ಲಭಿಸೀತು. ಏನ್ ಲಭಿಸೀತು ಅಂದ್ರೆ ಸಾವಿರದ ಸಂತೃಪ್ತಿ, ಸಾವಿರಾರು ಬಗೆಯ ಸಂತೃಪ್ತಿಗಳನ್ನು ಪಡಿಬೋದು ನಾವು, ಒಂದು ಎರಡು ಅಲ್ಲ. ಈ ಬೆಳಗ್ಗೆ ಸರಿಯಾಗಿ ಎದ್ರೆ ಅದೊಂಥರ ಸಂತೃಪ್ತಿ, ರಾತ್ರಿ ಸರಿ ಸಮಯಕ್ಕೆ ಮಲಗಿದ್ರೆ ಅದೊಂಥರ ಸಂತೃಪ್ತಿ, ಊಟ ಸಮಯಕ್ಕೆ ಊಟ ಮಾಡಿದ್ರೆ ಅದೊಂಥರ ಸಂತೃಪ್ತಿಯನ್ನು ಕೊಡುತ್ತೆ. ಹೀಗೆ ಕಾಲಕ್ಕೆ ಸರಿಯಾಗಿ ನಾವು ಏನೇನು ಮಾಡ್ತಾ ಇರ್ತೇವೋ ಅಲ್ಲೆಲ್ಲ ಅಲ್ಲೆಲ್ಲ ಒಂದೊಂದು ಸಂತೃಪ್ತಿ ಇರುತ್ತೆ ಅಂತ, ಅದು ಒಂದೊಂದು ಸಮಾಧಾನ ಕೊಡುತ್ತೆ ಅದು ಅಂತ. ಮತ್ತೆ ಸಾವಿರದ ಸಾವೇ ಇರದ ಅಂತ, ಸಾವಿರದ ಅನ್ನೋದನ್ನ ಇನ್ನೊಂದು ಥರ ಬಿಡಿಸ್ಬೋದು. ಸಾವಿರದ ಅಂದ್ರೆ ಸಾವಿರಾರು ತರಹದ ಅಂತ ಅಂತಲೂ ಅರ್ಥ ಮಾಡ್ಕೋಬೋದು. ಸಾವೇ ಇರದ, ಸಂತೃಪ್ತಿ ಅಂತ. ಆ ಸಂತೃಪ್ತಿಗೆ ನಾಶ ಇಲ್ಲ, ಅವಿನಾಶಿಯಾದ ಸಂತೃಪ್ತಿ ಅಂತ ಹೆಸರದಕ್ಕೆ ಮುಕ್ತಿ ಅಂತ. ಆ ಕೊನೆಯಿಲ್ಲದ ತೃಪ್ತಿ ಇದೆಯಲ್ಲ, ಶಾಶ್ವತ ತೃಪ್ತಿ ಇದೆಯಲ್ಲ, ಅದಕ್ಕೆ ಮುಕ್ತಿ ಅಂತ ಹೆಸರು. ಮುಕ್ತಿ ಕೂಡ ಪಡಿಬೋದು. ಕಾಲ ಒಂದನ್ನು ಸರಿಯಾಗಿ ವಿವೇಚನೆಯಿಂದ ಬಳಸಿದಾದ್ರೆ ಮುಕ್ತಿವರೆಗೂ ಹೋಗೋಕೆ ಸಾಧ್ಯ ಇದೆ.